ಬಂದಿದೆ ಬೇಸಿಗೆ ರಜಾ, ಇದ್ದರು ಬಿಸಿಲಿನ ಸಜಾ. ನನಗೆ ಇದಕ್ಕೆ ರಜೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂತ ಹೇಳಿದರೆ ಬೆಳಿಗ್ಗೆ ಮಕ್ಕಳನ್ನು ಕರ್ಕೊಂಡು ಬರಬೇಕು, ಪಾಠ ಮಾಡಬೇಕು, ಸಂಜೆ 4 ಗಂಟೆ ಆಗುವಾಗ ಶಾಲೆ ಬಿಡ್ತದೆ, ಮಕ್ಕಳನ್ನು ಕೊಂಡೋಗಿ ಮನೆಗೆ ಮುಟ್ಟಿಸಬೇಕು. ಹೀಗೆ ಒಂದು ದಿನ ರಜೆ ಮಾಡಲಿಕ್ಕೆ ಗೊತ್ತಿಲ್ಲ. ನಂದು CL ಎಲ್ಲ ಹಾಗೆ ಉಳಿದಿದೆ 15 ವರ್ಷಗಳಿಂದ.
1948ನೇ ಇಸವಿ ಸ್ವಾತಂತ್ರ್ಯ ಸಿಕ್ಕಿ ಒಂದು ವರ್ಷ ನಂತರ ಶಾಲೆಯನ್ನು ಸ್ಥಾಪನೆ ಮಾಡಿದರು. ಇಲ್ಲಿಯ ಮೂಲ ಉದ್ದೇಶ ಏನು ಅಂತ ಹೇಳಿದರೆ, ಹೆಚ್ಚಾಗಿ ಎಲ್ಲರೂ ಮಧ್ಯಮ ವರ್ಗ ಮತ್ತು ಬಡತನದಲ್ಲಿರ್ತಕ್ಕಂಥ ಮಕ್ಕಳು. 35 ವರ್ಷದ ಮೊದಲು ಸಾಧಾರಣ ಶಾಲೆಯಲ್ಲಿ ಒಂದು 300-350 ಮಕ್ಕಳಿದ್ದರು. ಕ್ರಮೇಣ ಏನಾಯಿತು ಅಂತ ಹೇಳಿದರೆ, ಇಂಗ್ಲೀಷ್ ವ್ಯಾಮೋಹದಿಂದ ಎಲ್ಲರೂ ಆಂಗ್ಲ ಮಾಧ್ಯಮ ಶಾಲೆಗೆ ಹೋಗುವಂಥ ವ್ಯವಸ್ಥೆ ಆಯಿತು. ನಾವು 2010ನೇ ಇಸವಿಯಲ್ಲಿ ಮುಖ್ಯೋಪಾಧ್ಯಾಯ ಫಕ್ರುದ್ದೀನ್ BK ಅವರ ನಾಯಕತ್ವದಲ್ಲಿ ಶಿಕ್ಷಕರೆಲ್ಲ ಸೇರಿ ಒಂದು ವಾಹನದ ವ್ಯವಸ್ಥೆಯನ್ನು, ಒಂದು ಅಂಬಾಸೆಡರ್ ಕಾರ್ ಮತ್ತು ಒಂದು ಓಮಿನಿ ಕಾರನ್ನು ನಾವು ಪರ್ಚೇಸ್ ಮಾಡಿ ಪಕ್ಕದ ಊರಿನಿಂದ ಆಲಡ್ಕ, ಪಾಣೆಮಂಗಳೂರು, ನಂದಾವರ, ಮೆಲ್ಕಾರ್ ಈ ಪ್ರದೇಶದ ಬಡ ಮಕ್ಕಳನ್ನು ನಾವು ಉಚಿತವಾಗಿಯೇ ಕಾರಲ್ಲಿ ಕರ್ಕೊಂಡು ಬಂದು ನಮ್ಮ ಶಾಲೆಗೆ ಮಕ್ಕಳನ್ನು ನಾವು ಶಾಲೆಯ ಮಕ್ಕಳನ್ನು ತುಂಬಿಸ್ತಾ ಇದ್ದೆವು. ಅದಕ್ಕೆ ಒಂದು ಚಾಲಕ ಬೇಕು ಅಂತ, ಚಾಲಕ ಬೇಡವಾ ಅಂತ ಕೇಳಿದರು. ಆಗ ಅವರು ನೂರುದ್ದೀನ್ ನಮ್ಮ ಅಧ್ಯಾಪಕರು, ಸಹ ಅಧ್ಯಾಪಕರು ಏನಿದ್ರು, ಚಾಲಕ ಯಾಕೆ, ನಾನೇ ಇದ್ದೇನಲ್ಲ ಚಾಲನೆ ಮಾಡಲಿಕ್ಕೆ.
ಕಾರಿನಲ್ಲಿ ಮಕ್ಕಳನ್ನು ತಂದರೆ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗ್ಬೋದು ಅಂತ ಹೇಳಿ ನಾನು ಮತ್ತು ನಮ್ಮ ದೈಹಿಕ ಶಿಕ್ಷಕರೊಬ್ಬರು ರಾಧಾಕೃಷ್ಣ ಅಂತ ಇಬ್ಬರು ನಾವು ನಂದೊಂದು ಅಂಬಾಸಡರ್ ಕಾರು ಮತ್ತೊಂದು ಓಮಿನಿ, ಈ ಎರಡು ಕಾರುಗಳಲ್ಲಿ ನಾವು ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕೆ ಪ್ರಾರಂಭಿಸಿದೆವು.
ಈಗ ಅವರು ಪ್ರಸ್ತುತ ಒಂದು 15 ವರ್ಷದಿಂದ, 2010ರಿಂದ ಪ್ರಾರಂಭ ಆಗಿದೆ, 15 ವರ್ಷಗಳಿಂದ ಅವರೇ ಕಾರನ್ನು ಚಾಲಾಯಿಸಿಕೊಂಡು ಮಕ್ಕಳನ್ನು ಕರ್ಕೊಂಡು ಬಂದು ಪುನಃ ವಾಪಸ್ಗೆ ಬರ್ತಾರೆ. ಆ ಶಿಕ್ಷಕರ ಒಂದು ಸೇವೆ ಅಂತ ಹೇಳಿದರೆ ಅದು ನಾವು ಅವಿಸ್ಮರಣೀಯ ಸೇವೆ. ಅವರು ಒಂದು ಪೈಸೆ ಅದರಲ್ಲಿ ತೆಗೆದುಕೊಳ್ಳುವುದಿಲ್ಲ.
ನನ್ನ ಮನೆ ಇರೋದು ಮಂಗಳೂರಿನಲ್ಲಿ. ನಾನು 7:30 ಗಂಟೆಗೆ ಮನೆಯಿಂದ ಹೊರಡ್ತೇನೆ. 8:30ಗೆ ಬೀಚ್ ರೋಡ್ ಮುಟ್ತೇನೆ. ಬೀಚ್ ರೋಡಿಂದ ಒಂದು 5-6 ಮಕ್ಕಳು ಶುರುವಿಗೆ ಅವರನ್ನು ನಾನು ಈ ಶಾಲೆಗೆ ಮುಟ್ಟಿಸ್ತೇನೆ. ಇಲ್ಲಿಂದ ನಂದಾವರಕ್ಕೆ ಹೋಗ್ತೇನೆ. ನಂದಾವರದಲ್ಲಿ ಒಂದು 15-20 ಮಕ್ಕಳಿದ್ದಾರೆ, ಅವರನ್ನು ತಂದು ಮುಟ್ಟಿಸ್ತೇನೆ. ಆಮೇಲೆ ಮೆಲ್ಕಾರ್, ಬೋಗುಡಿ ಆ ಕಡೆಯಿಂದ ಮಾರನಬೇಲು ಕೂಡ ಇದೆ, ಆ ಕಡೆಗೆ ಹೋಗಿ ಮಕ್ಕಳನ್ನೆಲ್ಲ ತರುವಾಗ 9:30 ಆಗ್ತದೆ. 9:40ಕ್ಕೆ ನಾವು ಕ್ಲಾಸ್ ಪ್ರಾರಂಭಿಸಿದರೆ ಸಂಜೆ 3:40ಕ್ಕೆ ನಾವು ಈ ಕಾರಿನಲ್ಲಿ ಹೋಗುವ ಮಕ್ಕಳನ್ನು ಮಾತ್ರ 3:40ಕ್ಕೆ ನಾನು ಕಾರಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೇನೆ. 4:30ವರೆಗೆ ಇದೇ ಕೆಲಸ ಆಗ್ತದೆ. ಅಗತ್ಯದ ಏನಾದರೂ ಕೆಲಸ ಕಾರ್ಯಗಳಿದ್ದರೆ ನಾನು ಮಕ್ಕಳನ್ನು ತಂದು ಮುಟ್ಟಿಸಿ ಮತ್ತೆ ಮನೆಗೆ ಹೋಗೋದು.
ಆ ಸೇವೆಯಿಂದಲೇ ಈ ಮಕ್ಕಳು ಈಗ ನಮಗೆ ಇಲ್ಲಿಗೆ ಹೆಚ್ಚು ಮಕ್ಕಳು ಸಾಧಾರಣ ಒಂದು 70% ಮಕ್ಕಳು ಕಾರಲ್ಲಿ ಬರುವ ಮಕ್ಕಳೇ ನಮ್ಮಲ್ಲಿ ಇರುವುದು. ಈ ಒಂದು 1 ವರ್ಷದಿಂದ ನಮ್ಮ ವಿದ್ಯಾರ್ಥಿಗಳ ಹೆತ್ತವರು ಅವರಿಂದ ಎಷ್ಟು ಕೈಲಾದಷ್ಟು ಸಹಾಯವನ್ನು ಮಾಡ್ತಾರೆ.
ಅದು ಡೀಸೆಲ್ಗೆ ಮಾತ್ರ. ಇನ್ನು ಕಾರಿನ ಮೇಂಟೆನೆನ್ಸ್ ಮಾಡುವಂಥದ್ದನ್ನೆಲ್ಲ ಬಾಕಿ ಉಳಿದ ಶಿಕ್ಷಕರು ಮತ್ತು ಸ್ವಲ್ಪ ಮ್ಯಾನೇಜ್ಮೆಂಟ್ ಇವರೆಲ್ಲ ನೋಡ್ತಾ ಇದ್ದಾರೆ. ಅಂತೂ ಶಿಕ್ಷಕರೇ ಈ ನನಗೆ ಸಾಥ್ ಕೊಡುವುದರಿಂದ ಈ ಕೆಲಸ ಎಲ್ಲ ಸರಿಯಾಗಿ ನಡೀತಾ ಇದೆ.
ಅದು ನರಿಕೊಂಬು ಗ್ರಾಮದ ನೆಹರು ನಗರದಿಂದ ಬರ್ತಾರೆ. ಪಾಣೆಮಂಗಳೂರು ಅಂತ ಹೇಳಿದರೆ ಪಾಣೆಮಂಗಳೂರು ಮೆಲ್ಕಾರು ಬೋಗೋಡಿಯಿಂದ ಬರ್ತಾರೆ, ಅದು ಪಾಣೆಮಂಗಳೂರು ಗ್ರಾಮ ಬರ್ತದೆ. ಅದೇ ರೀತಿಯಲ್ಲಿ ಸಜಿಪ ಮುನ್ನೂರು ಗ್ರಾಮ ಬರುವಾಗ ನಂದಾವರದ ಮಕ್ಕಳು ಬರ್ತಾರೆ. ನಂದಾವರ ಕೋಟೆ ಅಲ್ಲಿಂದ ಮಕ್ಕಳು ಬರ್ತಾರೆ. ಆಲಡ್ಕದಿಂದ ಬರ್ತಾರೆ. ಒಂದು ಐದಾರು ಸ್ಥಳಗಳಿಂದ, ಒಂದೊಂದು ಕೇಂದ್ರ ಸ್ಥಳಗಳಿಂದ ಮಕ್ಕಳು ಇಲ್ಲಿಗೆ ಬರ್ತಾರೆ.
ಕಾರ್ನಲ್ಲಿ ಬರುವುದು ಅಂತ ಹೇಳಿದರೆ ಅವರಿಗೊಂದು ಖುಷಿ. ಆ ಖುಷಿಯಲ್ಲಿ ಅವರು ಶಾಲೆಗೆ ಬರ್ತಾ ಇದ್ದಾರೆ, ವಿದ್ಯಾಭ್ಯಾಸವನ್ನು ಕಲಿತಾ ಇದ್ದಾರೆ. ಶಾಲೆಗೆ ಹೋಗದೆ ಅಲೆದಾಡುವ ಮಕ್ಕಳನ್ನು ಕೂಡ ನಾವು ಪ್ರಾರಂಭದಲ್ಲಿ ಕರ್ಕೊಂಡು ಬರ್ತಾ ಇದ್ದೆವು. ಈಗ 15 ವರ್ಷಗಳಿಂದ ಆ ಕಾರಿನಲ್ಲಿ ಕರ್ಕೊಂಡು ಬರ್ತಾ ಇದ್ದೆ ಅಲ್ಲ, ಎಲ್ಲಿ ಕಂಡರೂ ಕೂಡ ಸರ್ ನಿಮ್ಮ ಆ ಕಾರಿನಲ್ಲಿ ಕರ್ಕೊಂಡು ಬಂದದ್ದರಿಂದ ನಮಗೆ ಫ್ರೀಯಾಗಿ ವಿದ್ಯಾಭ್ಯಾಸ ಕೊಟ್ಟಿದ್ದರಿಂದ ನಾವು ಇಷ್ಟು ದೊಡ್ಡ ಜನ ಆಗಿದ್ದೇವೆ, ನಮಗೆ ಕೆಲಸ ಸಿಕ್ಕಿದೆ, ನಾವು ವಿದ್ಯಾಭ್ಯಾಸ ಮಾಡ್ತಾ ಇದ್ದೇವೆ ಅಂತ ಮಕ್ಕಳು ನಮ್ಮನ್ನು ನೆನಪಿಸಿಕೊಳ್ತಾರೆ. ಮಕ್ಕಳಿಗಿಂತ ಹೆಚ್ಚಾಗಿ ಪೇರೆಂಟ್ಸ್, ಮಕ್ಕಳ ಹೆತ್ತವರು, ಅವರು ಕೂಡ ಯಾವಾಗಲೂ ಇದನ್ನು ನೆನೆಸ್ತಾ ಇರ್ತಾರೆ. ಈ ಕಾರು ವರ್ಷ ವರ್ಷ ಹೋದಾಗೆ ಹಳತಾಗ್ತಾ ಇದೆ. ಆದ್ದರಿಂದ ಹೊಸತೊಂದು ಒಂದ ಕಾರ್ ತೆಗಿಬೇಕು, ಇಲ್ಲದಿದ್ದರೆ ಶಾಲೆಗೊಂದು ವ್ಯಾನ್ ಮಾಡಿದರೆ ಆ ವ್ಯಾನ್ ಮೂಲಕವೇ ಮಕ್ಕಳನ್ನು ಕರ್ಕೊಂಡು ಹೋಗಲಿಕ್ಕೆ ಬರಲಿಕ್ಕೆ ಒಂದು ಸುಲಭ ಆಗ್ತದೆ. ಈ ಸ್ಕೂಲ್ ವ್ಯಾನ್ ಬಂದರೆ ಒಂದ ನಾನೇ ಚಾಲಕನಾಗಿ ಅಥವಾ ಊರಿನ ಯಾರಾದರೂ ಒಬ್ಬರು ಬಂದು ಅದಕ್ಕೆ ಚಾಲಕರಾಗಿ ನಿರ್ವಹಿಸಲಿಕ್ಕೆ ರೆಡಿ ಇದ್ದಾರೆ. ಅಲ್ಹಮ್ದುಲಿಲ್ಲ, ಇಲ್ಲಿಯವರೆಗೆ ನಡೆದು ಬಂದಿದೆ. ಇನ್ನೂ ಕೂಡ ದೇವರು ನಮ್ಮನ್ನು ಈ ರೀತಿ ಆರೋಗ್ಯವನ್ನು ಕೊಟ್ಟರೆ ಇನ್ನೂ ಕೆಲವು ವರ್ಷಗಳು ಈ ಕಾರಿನಲ್ಲಿ ಮತ್ತೊಂದು ಟೆಂಪೋ ಏನಾದರೂ ತೆಗೆಯುವಂತ ಇದ್ದೇವೆ. ಪ್ರಸ್ತುತ ಮಾಧ್ಯಮದವರು ಇಂದು ಬಂದಿದ್ದಾರೆ, ನಮ್ಮ ವಿಡಿಯೋನೆಲ್ಲ ಮಾಡಿದ್ದಾರೆ. ಊರಿನವರು ಅಥವಾ ಜನಪ್ರತಿನಿಧಿಗಳು ನಮ್ಗೆ ಏನು ಮಾಡಬೇಕಂತ ಹೇಳಿದರೆ, ನಮಗೆ ಶಾಲೆಗೊಂದು ವ್ಯಾನನ್ನು ಕೊಡುಗೆಯಾಗಿ ಕೊಡಬೇಕು, ಮತ್ತು ಅದರ ಖರ್ಚು ವೆಚ್ಚಗಳನ್ನು ಕೂಡ ಭರಿಸಿದರೆ ನಮಗೆ ಇನ್ನೂ ಈ ಮಕ್ಕಳನ್ನು ಶಾಲೆಗೆ ಸೇರಿಸಲಿಕ್ಕೆ ಅಥವಾ ಮಕ್ಕಳು ಕಲೀಲಿಕ್ಕೆ ಒಂದು ಸಹಾಯ ಆಗ್ಬೋದು ಅಂತ ನಾನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.